ಎಕ್ಸ್ಕ್ಯೂಸ್ ಮೀ, ನಿಮ್ ಗೋವಾ ಟ್ರಿಪ್ ಡಿಸ್ಟರ್ಬ್ ಮಾಡ್ತಾ ಇರೋದಕ್ಕೆ ಸಾರಿ.
ಏನೋ ಫಿಟ್ಟಿಂಗ್ ಇಡ್ತಾವನಲ್ಲಪ್ಪ.
ನಿಮ್ಮ ಪಾರ್ಟಿಗೆ ಜಾಯ್ನ್ ಆಗೋದಕ್ಕೆ ಗಣ್ಯ ವ್ಯಕ್ತಿ ಒಬ್ರು ಉಸಿರು ಬಿಗಿ ಹಿಡ್ಕೊಂಡು ಕಾಯ್ತಾ ಇದ್ದಾರೆ.
Who is that?
Cone high?
ಬನ್ನಿ ಸ್ವಾಮಿ.
ಓ, kannada ದ kannada.
ಬೆಣ್ಣೆ ಕೃಷ್ಣ ಅವರು.
ಬೆಣ್ಣೆ
ಬೆಣ್ಣೆ ಕೃಷ್ಣ.
ಡಬಲ್ ಮೀನಿಂಗ್ ಹೆಸರು.
ಬನ್ನಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಸರ್. ಹೆಸರನ್ನು ದೊಣ್ಣೆ ಕೃಷ್ಣನ.
ತಮ್ಮಂತ ದೊಡ್ಡವರು ಈ ಹೊತ್ತಲ್ಲಿ ಬಂದಿದ್ದು ನಮ್ಗೆಲ್ಲ ಬಹಳ ಖುಷಿ ಆಯ್ತು.
ಎಲ್ಲರಿಗೂ ವಂದನೆಗಳು.
ನಮ್ದು ನಮ್ದು
ವೇಣು, ಗ್ಲಾಸ್ ಕೊಡು.
ಅಯ್ಯೋ, ಮರ್ತೇ ಬಿಟ್ಟಿದೆ, ಒಂದ್ ನಿಮಿಷ.
ರಾನ ಮಿಕ್ಸಿಂಗ.
ಅಭ್ಯಾಸ ಇದೆ ತಾನೇ?
ಇಲ್ಲ ಇಲ್ಲ ಇಲ್ಲ, ಯಾವಾಗ ಯಾವಾಗ್ಲೂ ಪ್ರತಿದಿನ ವಿಶೇಷವಾಗಿ ತಗತ್ತೆ. ನೀನಾ?
ನಂದು ತಂದಿದ್ದೀನಿ.
ಅಯ್ಯೋ, ಲೋಕಲ್.
ಏಯ್, ಅದೇ ಒಳ್ಳೆ ಸುಮ್ಮನೆ.
ಅದೇ ಸೇಫ್ಟಿ.
ತಗೊಳ್ಳಿ, ಸ್ವೀಕರಿಸಿ.
ಕೊಡಪ್ಪ.
ತಮ್ಮದು?
ಏ, ನಮ್ದೆಲ್ಲ ಆಲ್ರೆಡಿ.
ಶುಭಂ ಶುಭಂ ಶುಭಮಸ್ತು.
ಓ.